ಅಕ್ಕ ಆಯ್ತಾ ಎಲ್ಲಿದ್ಯಾಕ ಒಂದ್ ಈ ಟಿಕೆಟ್ ಹಿಡಿದ್ರ ಕೇಳಂಗಿಲ್ಲ ಈಗ ಕೆಲಸ ಆಯ್ತಾ ಎಲ್ಸ್ಕೊಳಂಗಿಲ್ಲ ನೀ ಯಾಕ್ ಹೇಸ್ಕೊತಿರ್ತಾನಿ ಅಂದ್ರ ನಮಗ ಅನಿಸ್ತತಿಯ ಅವ್ರಿಗೆ ಹೆಣಸಂಗಿಲ್ಲ

ಮೊದಲು ತೋರ್ಸ್ತು ಸೆಕ್ಸ್ ನೋಡ್ತಿದ್ದ ನಮಗೂ ತೋರಸ್ತನು ಎಲ್ಲಾರು ನೋಡತಾರ ಈಗ ಸೆಕ್ಸ್ ಏನ್ ಕಾಮನ್ ಅದೆಲ್ಲಾ ಕಾಮನ್ ಬಿಡ ಬಟ್ ನಮ್ಮ ಮನಿಯವ್ರ ನೋಡಂಗಾಲಕ್ಕ ನೋಡಂಗಿಲ್ಲಿಕಾ ಹ್ಮ್ ಹ್ಮ್ ನೋಡಂಗಿಲ್ಲ ನೀನ ಏನೋ ಮೂಡಿರ್ಲಿಕ್ಕಂದ್ರ ಅಷ್ಟೇ ನೋಡೋದ ಅದನ್ನ ಹ್ಮ್ ನೋಡ್ತಾನ ಫುಲ್ ಎಲ್ಲಾ ಬಾಯಾಗ ಇಟ್ಕೊಂಡ ಅದನ್ನ ಎಲ್ಲಾ ಎಟ್ಟ ಹೋಗತನ ಹದನೈದ್ ಇಪ್ಪತ್ ನಿಮಿಷ ಹಂಗ ಮಾಡಿದೆ ಆ ನಾ ಮತ್ತ ಅವ್ರ ನೋಡದಲ್ದ ನಾ ಉಲ್ಟಾ ಅವ್ರದ್ ನಾವ್ ತಗೋಬೇಕು ನಂದ್ ಅವ್ರ್ ಇಲ್ಲಿ ಬಂದಿರ್ತೇತಿ ಅವ್ರ್ ನನ್ ಬಾಯಾಗ್ correct ಬರ್ತೇತಿ ಸೀದಾ full ಬಾಯಾಗ್ ತೊಗೋಬೇಕ್ವ ಏ ಮಾಡ್ನಿ ಅಂತಾನ ಹಗ ಹಲ್ಸ್ ಎಲ್ಲಾ ಸೋರ ಆಗ್ತೇತ್ ರಂಡಿ ಮಗನ ನನ್ಗ್ ವಾಂತಿ ಬರಾಕ್ ಹತ್ತೇತಿ ಅನ್ನಿ ನಿಮ್ಮ ಮನಿ ವಾಂತಿ ಬರಾಕ್ ಹತ್ತೇತಿ ನಿಂದ್ ಎಲ್ಲಾ ಸೋರ ಏ ನೋಡ್ ನನ್ ಕೆನಿ ಹೆಂಗ್ ಬರಾಕ್ ಹತ್ತೇತಿ ನಾ ಮಾಡಿನ್ ಐತಿ ಇಲ್ಲೋ ಮನ್ಯಾಗ್ ನಾ ಮಾಡಿಲ್ ನೋಡ್ ಕೆನಿ ಬರಾಕ್ ಹತ್ತೇತಿ ಅಂತ ತೋರ್ಸಿದ ಯವ್ವಾ ಹಲಸ್ ವಾಂತಿ ಬರಾಕ್ ಹತ್ತಿತು ಯಪ್ಪಾ ನನಗ್ ನೀನು ಏನದ ಹ್ಮ್ ಮತ್ತ. నాన్ భయ హాక్ల డగ్ ఆక్త ఇవ్వ నేసిక్ బర్త ఏ నాన్ నిందేశిక్ బంద నీయా కేశిక్ బర్స్ అద్ర బీర్ కుడీవ్ ఇబ్బురు ఇబ్బద్వ్వు మయ హో తగి హో తగి అన ఎలా సూర్ ఆక ఏన్ కారతతి ఓ హాట్ హ ಯವ್ವಾ ಏನ್ ಮಾಡ್ ನನಗ್ ಕೆಟ್ಟ ಸಿಟ್ ಬರ್ತೇತ್ ನೋಡಿ ನೀ ತೊಳ್ಕೊಂಡ್ ಬರ್ತಂಗಪ್ಪ ಗಪ್ಪ ಅಂದ್ ಮತ್ ಮತ್ ಅಂದ್ ತೊಳ್ಕೊಂಡ್ ಬಂದ್ ನಂದ್ ಬಾಯಾಗ್ ತೊಗೊಂಡ್ ನಾ ಉಲ್ಟಾ ಆಗಿರ್ತೀವಿಲ್ಲ ನಾವು ಉಲ್ಟಾದಾಗ ಆದಾಗ ನಮ್ದ್ ಅವ್ರ್ ಬಾಯಾಗ ಅವ್ರದ್ ನಮ್ ಬಾಯಾಗ ಹಿಂಗ್ ಉಲ್ಟಾ ಪಲ್ಟಾ ಮಾಡ್ಕೊದ್ ಉಲ್ಟಾ ಪಲ್ಟಾ ಅದ್ ತೀರ ಯವ್ವ ಬಾಯಾಗನ ಪೂರ್ತಿ ಬಾಯಾಗ ನಂದ ಅವ್ರ್ ಬಾಯಾಗ ಅವ್ರ್ ನಮ್ ಬಾಯಾಗ ಹಂಗ್ ತೊಳ್ದು ನಕ್ಕದ್ ಒಟ್ಟ ಬಿಡೋಗಲ್ ಈ ಬಗ್ಲ ತೋ ನನ್ ಕುದಿಗೆ ಮನ್ಸಾ ಕತ್ ಬಿಟ್ಟು ಅಯ್ಯೋ ಯವ್ವಾ ದೇವ್ರೇ ಕೇಶಿಗ್ ಬಂದ್ ನಾ ಬಾಯಾಗ್ ಇಟ್ಕೊಂಡ್ ಬಿಟ್ಟು ಯವ್ವಾ ಅದನ್ ನುಂಗ್ಲಿಲ್ಲೇ ಯವ್ವಾ ತಾಯಿ బయ్ వరకైతు ఇవ హల్స్ ఏన్ హల్సో అయ్యప్ప ఏ జీవన హల్సిన హై నిమిష మన కాల్ సాక అణ్ణి మంత్ కాల్ ఒ ఆమె కాల్ కూడ్స ఆమె మత్ నన్ కమన్ ఆగి మన్గసన్ ఆగి మనగీసి అదన ఎల్ మాక అయ్యో అణ్ణి నాయనవడీ తాను ఒట్ నిజ్ కర బ ఇల్ మత్ బడియాక్ నిందతి ఏ మాకొయ నిటా తిరుగుతు ಮತ್ತ್ ಬಡಿಯಾಕ ನಿಂದಿರ್ತಾನ ಅವ ಅವಳ್ಳಿ ನಾ ಹಂಗ ಮಾಡ್ತಾನ ಅವ ನಾ ವಸ್ತು ಅದ ದಿನ ಹೆಂಗ್ ಬೇಕಾದ ತಗೋಬೇಕು ತಗೋಬೇಕ ನನ್ ನೀನ್ ನೆಮ್ಮದಿ ಕೊಡ್ಬೇಕು ನನಗ್ ಸಂತೋಷ ಕೊಡ್ಬೇಕತ್ತಾನ ಅವ ಅವ್ಗ ಅದ್ರಾಗ ಸಂತೋಷ ಅವ್ಗ ಸಂತೋಷ ಏ ನಾ ಮತ್ತ ನನ್ ಕಾಮನ್ ಆಯ್ತ ಮನಗಿಸಿದ ನೀನ್ ನನ್ ಬ್ಯಾಡ ಹೋದಿಲ್ಲ ಬಿಡತ್ತಂದ ಅದನ್ನ ಹದನೈದ್ ನಿಮಿಷ ಮಾಡ್ಸಿದ್ ಬಳಕ ಮತ್ತೊಮ್ಮೆ ನಾ ನಾಟಾ ಮಾಡ್ತಾನ ನೀ ಸೀದಾ ಮುಕ್ಕೊಂದ ನಾಟ ಮಕ್ಕೊಂಡ್ ನೀ ನೊಂದ ಎಲ್ಲಾ ಇದನ್ನ ಮಾಡಾಕತ್ತಿವ್ವ ನಾ ಹೊರಗತಿ ಇಲ್ಲೋತ್ನಾ ಅದಕ್ಕೇನಾಯ್ತು ಗಂಡ ಹೆಂತೀವನ ಅದ ಐದ್ಲ ಆತ್ ಎಲ್ಲಾ ಒಟ್ಟು ಕೈಲೂ ತಗೋ ತಗೊತೀವ ಜಲ್ತ್ ತಡ್ಕೊಂಡಿದೀವ್ ಇಲ್ಲ ಅಂದ್ರ ಬಡದ ಬಿಡ್ತಾನ ನನ್ ವಸ್ತು ನನ್ ವಸ್ತು ಬರೀ ಅದನ್ನ ಏನ್ರೇವ್ ನಾ ಹೆಂಗದಂಗ ಉಣ್ಬಹುದು ನನ್ ವಸ್ತು ನನ್ನ ಊಟ ಏನ್ ಮಾಡುದ್ ಮತ್ತ ಕೊ ತಗುದ ತಗುದ್ ಬಾಯಿ ನೆಕ್ಕುದು ಮಾಡುದು ಯುವ ಹಾಂಗ ಹಿಂಗ ಹಾಕಿದ್ಯಾಂಗೈತೆ ನೀ ಅದ ಅಂತ ನೋಡ ನನ್ ಮಾಗ್ರ ಹಾಕಿದೇನ ಕ್ಯಾರಿ ಹಾವ ಐತತ್ ಇವ ಏನ್ ಹೊಲಸ್ ಹೆಸರು ಇಡ್ತಿ ಯವ ಇಂತ ಅದಕ್ಕೆಲ್ಲಾ ಎಣ್ಣೆ ಅದು ಬರದ ಅದೇನ್ ಆಯಿಲ್ ಬರದ್ಲಾಗ ಒಳಗಿಂದ ಹ್ಮ್ ಅದ್ ಕ್ಲೀನ್ ಮಾಡಿ ಮತ್ ತೆಕಂಗಿಲ್ಲ ಹಂಗ ನಿ அவ் எ க்ீன்ட்டங்க எமோன் ஆகத் இஷ்டூ நம்ம ಮಾನ್ಯನಾಕ ಅದ್ ನಾಲ್ಕ್ ದಿನದ ಹಿಂದನ ಅದ ಹ್ಮ್ ಈಗನ್ ಕರ ಕುಡಿಲ್ಲಾ ಅವತ್ತ ಏನಂದ್ರೂ ಯಾಕ್ ಎಮೋಷನ್ ಅವತ್ತು ಏನು ಬರವತ್ತು ಚಂದ್ರವಾ ನನಗ ಏನು ಬರವತ್ತ ನಂಗ ಮೂಡವ ಇಲ್ಲಂದಿಲ್ಲ ನನ್ ಎಮೋಷನ್ ಆಗಿಲ್ಲ ಇನ್ಯಾನ ಹ್ಮ್ ನನಗೂ ಹಂಗ ನೋಡೊಮ್ಮೆ ಮೂಡ ಬರಂಗಿಲ್ಲ ಒಮ್ಮೆ ಎಮೋಷನ್ ಆಗುದಿಲ್ಲಾ ಅದ ನಂಗ ಬರ್ಬೇಕಾದ್ರ ಮೊದ್ಲ ಮಾತಿನ್ ಮುಖಾಂತರ ಪ್ರೀತಿಸಬೇಕ್ ಹಾ ಮಾತಿನ ಮುಖಾಂತರ ಫುಲ್ ಪ್ರೀತಿ ಮಾಡಿ ಹಗ್ಗ ಮಾಡಿ ಕಿಸ್ ಕೊಟ್ಟ ಎಲ್ಲಾ ತರ ಮೈ ಕೈ ಎಲ್ಲಾ ಇದನ್ನ ಮಾಡಿದ್ದನು ಹಿಂಗ ಆಗಿರ್ತೇತಿ ಮೈ ಎಲ್ಲಾ ಹಗುರ ಹಾಬಿಕ್ ಆಮ್ಯಾಲ ಆಕಡೆ ಬರ್ತೇತಿ ಅದ್ ಮೈಂಡ್ ದಿಂದ ಲಿಕ್ವಿಡ್ ಇವ್ರ ನೀರ್ ಹೆಸಕ್ ಹೋಗುದಿತ್ಲಾ ಹಂಗಾಗಿ ಜಲ್ದಿನ ಮಾಡಿ ಹೋಗ್ಬೇಕಂದ ಅವ್ರ ಹಂಗ ಮಾಡ್ಯಾರ ನನಗೆ ಎಮೋಷನ್ ಆಗಿಲ್ಲ ಏನೂ ಆಗಿಲ್ಲ ಹ್ಮ್ ನಮ್ದ್ ಲಾಸ್ಟ್ ಮೂಮೆಂಟ್ ನಂಗ ಹಾಕಿರ್ತತಿ ಹ್ಮ್ ಲಾಸ್ಟ್ ಮೂಮೆಂಟ್ ನಂಗ್ ಹಾಕಿರ್ತೀ ಅವ್ನಸ್ರ ಇರ್ತತಿ

ಹಂಗ ಈಗ ನೀನು ಮಣಸಾಳಾ ನಾನು ಮನ್ಸಾಳ ಈಗ ನಂದ್ ನೀ ಹೇಳ್ಕೊಂಡಿ ಹೇಳ್ಕೊಂಡಿ ನನ್ಗ ನಿನ್ ಅಂದ್ರ ನಮಗ ಅದು ಮೂಡಿರೋದಿಲ್ಲ ಮುಟ್ಟ್ರಂದ್ರೇಗತಿ ಎಲ್ಲಾ ಹೆಂಗಸರ್ಗಿ ಹಂಗಾಕತ್ತದ ಅದೊಂದು ಹೆಣ್ ಹೆಣ್ಮಕ್ಳ ಅಂದ್ರೆ ಎಲ್ಲರಿಗೂ ಆಗುವಂತ ಸಿಚುವೇಶನ್ ಅನ್ನ ಅದ ಏನ್ ಅವ್ರ ಮುಗೀತಿರ್ತದ ಅವಾಗ ಹೆಣ್ಮಕ್ಳದು ಉದ್ವೇಗಕ್ ಹಕ್ಕಾರ ಅವಾಗ ಬೇಕೇತಿ ಹೌದಿಲ್ಲ ಹಂಗಾದಾಗ ಇವ್ರ ತಗಿತಾರಿಲ್ಲಾ ಏನ್ ನಮ್ದು ಮುಗೀತಿರ್ತತಿ ನೀವ್ ಹಿಂಗ್ ಮಾಡ್ತಿರ್ಲಾತಂತೀವಲ್ಲ ಹಂಗ ಲಕ್ಷ್ಮಿ ಮಮ್ಮಿ ಅಣ್ಣಂಗ ಇಲ್ಲ ಇಲ್ವಾ ನಾ ಅನ್ನಂಗಿಲ್ಲಕ್ಕ ನಾ ಒಳಗ್ ಒಳಗ ನುಂಗ್ತೇನ್ ನಾನ್ ಮಾತಾಡಂಗಿಲ್ಲ ವಾಪಾಸ್ ಅಯ್ಯೋ ಇನ್ನ ನೀವ್ ಹೇಳುದ್ಲ ಬಾಯಿ ಬಿಚ್ಚಿ ಇನ್ನೊಂದ್ ಸ್ವಲ್ಪ ಇರ್ಬೇಕಾಗಿತ್ರಿ ಇನ್ನೊಂದ್ ಸ್ವಲ್ಪ ಒಳಗ್ ಇಡ್ರಿ ಅನ್ನೋದ್ಲ ಅಯ್ಯೋ ಹಂಗಸ್ತಾರ ನನ್ ಗಂಡ ಅದಕ್ಕ ನಾನ್ ಹಂಗಿಲ್ಲ ನಮ್ಮ ನಿಮ್ ಮಾಮನು ಅವೇನೆ ಹೆಂಗ್ ಗಿಡ ಹಿಂಗ್ ಆಪಲ್ಲ ಆತನೆ ಯಾವ್ದಕ್ಕೇನ್ ಐತ್ ಹೇಳ ನೀ ಇನ್ನೇನ್ ಮಾಡ್ತಾನ ಏನ್ ನಿನ್ ವಸ್ತು ಐತಿ ನಿನ್ ಗಂಡ ಅದನ್ನ ನೀ ಹೆಂಗ್ ಬೇಕಂಗ್ ಎಂಜಾಯ್ ತಗೋತಾನ ಅವ ಅಂತಿಕೆನ ನಾವ್ ಏನು ಹೇಳ್ಕೊಂಗಿಲ್ಲ. ಇವಾಗ ಏನ ಡಿವೈಡ್ ಇದಿಲ್ಲ ಇವಾಗ ನನಗೆ ತೃಪ್ತಿ ಆಗೋ ತಾ ಏನು ಮಾಡ್ಕೊಂಗಿಲ್ಲಾ ನನಗ ಮೊದಲ ತೃಪ್ತಿ ಆದ್ಯಂತ ಈಗ ನನ್ಗ ಹಾ ಅದ ಮೊದಲ ನಿಮಗ ತೃಪ್ತಿ ಆಗ್ಬೇಕಾದ್ರಾಗ ಅದ್ರಾಗ ತೃಪ್ತಿ ಆದ್ರ ಅದೊಂದು ಮನುಷ್ಯನ ಬೇರೆ ಅದು ನೀ ಕದಟ್ ಕೆಲಸ ಮಾಡಿ ಏನೇನು ಅದನ್ನಾಗೋದಾ ಅವ್ ಅದ್ನ ಅಣ್ಣ ನೀನು ತೃಪ್ತಿ ತೋ ನಾವು ತೃಪ್ತಿ ತಗೋತೀವಿ ನಿನ್ಗ್ ಹೆಂಗ್ ಬೇಕಂಗ ನೀ ಮಾಡ್ಕೋದು ನಮಗ್ ಹೆಂಗ್ ಬೇಕಂಗ ನಾವ್ ಮಾಡ್ಕೋದು ನೀ ಹೇಳುದ ನಮಗ್ ಮತ್ ನೀ ಲಗುನ ತಯತಿರ್ತಿ ನಮಗ ತಾಸಾಕತಿ ಇನ್ನೊಂದ್ ಸ್ವಲ್ಪ ಬರಂಗಿಲ್ಲ ಹೈ ಮತ್ ನಿಮ್ ಕೇಳುದಿಲ್ಲ ಅವ್ರ ನಿನ್ ತೃಪ್ತಿ ಆತನ ಅಂತ ಹೇಳಿ ಅಣ್ಣ ಇಲ್ವಾ ಮತ್ತ್ ಈಗ ಮೊದಲ್ ತೃಪ್ತಿ ಆಗುವಂಗಾರ ನೀ ಇದೇಗ ನೀನ್ಲಾ ಅವರ ಅವ್ರ ಇದನ್ನ ಮಸಾಜ್ ಮಾಡ್ತಾರಲ್ಲ ಹ್ಮ್ ಮಸಾಜ್ ಮಾಡುದು ನೆಕ್ಕುದು ಮಾಡಲಾಟ್ರಿ ಅದಕ್ಕೆ ಅದಕ್ಕಾಗಿ ನಾ ಏನು ಹೇಳಂಗಿಲ್ಲ ಅವ್ರು ಏನೈತಿ ಅಂತ ಗಪಾಯ್ಬಿಡ್ತಾ ಈಗ ಅವಾಗ ಎಮೋಷನ್ ಆದ್ರೂನು ಕೂಡ ಅಲ್ಲಿ ಹೋಗಿ ಫೈನಲ್ ಟಚ್ ಆದಾಗ ಅದ್ ಪೂರ್ತಿ ಸ್ಯಾಟಿಸ್ಫ್ಯಾಕ್ಷನ್ ಸಂಪೂರ್ಣ ಪೂರ್ತಿ ಎಂಡ್ ಆಫ್ ದಿ ಸೆಕ್ಸ್ ಆಗುದ ಅವಾಗ ಆಗುದಟ್ ನಾ ಅದ್ರ ಬದಲಾ ಇಂಟ್ರೆಸ್ಟ್ ಕೊಡಂಗಿಲ್ಲ ತಾನೆಸ್ಟ್ ಕೊಡ್ಲಿಕ್ಕೂ ಅದ್ ಅವಾಗ ಟೈಮ್ ದಾಗ ಎಂಜಾಯ್ ಮಾಡುದು ಬರ್ಲಿಕ್ಕೆ ಅಂದ್ರೆ ಟೆನ್ಶನ್ ಮಾಡ್ಕೋಂಗಿಲ್ಲ ಹ್ಮಾಕ್ ಬಿಡುದು ಅಷ್ಟ ಕೆಲ್ಸ ಒಮ್ಮೆ ಅಣ್ಣಂಗೇ ಇಲ್ಲ ತಿಳಿ ನನಗ ಬೇಕಾಗಿತ್ತು ಸಾಕಾಗಿತ್ತು ತೊಟ್ಟ ಅಣ್ಣಂಗಿಲ್ಲ ತಕ್ಕಿ ಏನ್ ಮಾಡಿದ್ರು ಮಾಡಿಸ್ಕೋಬೇಟ ಹ್ಮ್ ಸುಮ್ ಮಾಡ್ಸ್ಕೊಂಡ್ ಸುಮ್ ಇದ್ ಬಿಡ್ತ ಮತ್ತ್ ಅಕಿಗ ಫೀಲ್ ಆಗೇತಿ ಇಲ್ಲೋ ತೃಪ್ತಿ ಆಗೇತಿ ಇಲ್ವತ್ ಕೇಳಂಗಿಲ್ಲಾನತ್ನಾ ಆತನ ಅಕೀಗ್ ತೃಪ್ತಿ ಆದಲ್ಲೇ ಸುಮ್ಮ ಇರ್ತಾಳು ತೃಪ್ತಿ ಆಗಿರ್ಲಿಕ್ಕ ಹೇಳ್ತಾಳು ಅತ್ ಆಕಿ ಮಣಶ ಅಲ್ಲತ್ತ ನಾವ್ ಆಕಿ ತೃಪ್ತಿ ಆಗೇತೇವಿಲ್ಲ ಕೇಳ್ತನ ಮತ್ತ್ ನೀ ಬರೇ ಹಿಂಗ ಐದ್ ನಿಮಿಷ ಹಾಕಿ ತೆಗಿತ್ರ ಮತ್ತ್ ಅಕಿಗ ತೃಪ್ತಿ ಹಾಕತೇವ ಇಲ್ಲೋ ಮಾಡ್ತಾನ ಆಗತ್ನಾಶಾಳ ಅಲ್ಲತ್ಂಗ ಮಾಡ್ತಿರ್ಬೇಕ ಅಲ್ಲಿ ಮಾಡುದೇಳ್ತಾನ ಹಿಂಗ ಅಲ್ಲಿ ಸುಮ್ ಹಾಕುದು ತೆಗೀದು ಅಟ್ಟ ಎಷ್ಟ್ first of all ಅವ್ನ ಯಾಕ ಹಂಗ್ ಮಾಡ್ಯಾನ್ ಅಂದ್ರ ಅಕಿ ಕೂದ್ಲ ತೆಗ್ಯಾಂಗಿಲ್ಲ ಅಕ್ಕಾ. ಯವ್ವಾ ಅದನ್ನು ಹೇಳ್ಯಾನ್ ಯವ್ವಾ ಅವ್ನ ಏನು ತೆಗ್ಯಾಂಗಿಲ್ಲ ಅತ್ತ ಏ ಈ ಹುಡುಗರು ದೊಡ್ಡ ಹೊಕ್ಕಾನ ಎಲ್ಲಾ system ಆ ದೊಡ್ಡ ದೊಡ್ಡು ಎಲ್ಲಾ college ನ್ಯಾಗ ಈತ ಗೀತ ಗೊತ್ತಾಗಿ ಮಾಡಾಕತ್ತಾಳ ಅಕಿ Venus ಅದು ತಗೊಂಡ್ ಬಂದ್ ಮೊದಲ್ ಎಲ್ಲಾ ಹಂಗ ಬಿಡ್ತಿದ್ಲು ಅಕಿ ಯವ್ವಾ ಯವ್ವಾ ಏನ್ ಅದು ಹೆಕ್ ಹೆಕ್ ತಗದ್ ತಗದ್ ಮಾಡ್ಬೇಕ್ ಅಕಿ ಯವ್ವಾ ಹೊಲಸ್ ಕತ್ತ್ ಅಸಹ್ಯ ಯವ್ವಾ ತಾಯಿ. ಅದ್ ಹೆಂಗ್ ಇಟ್ಕೋತಾರ ಆಮೇಲ್ ಇವಾ ಅವ್ ಕಡಿತಾವ ಇಲ್ವೋ ಆಮೇಲೆ. ಕಡಿದು ಮತ್ತ್ ಅವಂದಕ್ ಹೋದ್ರ ಒಂದಕ್ ಆದ್ರ ಗುಂಟ ಆಗ್ತೀರ ಆರಾಕ ಆತ ಅದ ನಿಖಳಗ ಹ್ಮ್ ಒಟ್ಟ ತಿವ್ವ ತಿವಾಕಿ ಅವ್ ಹೇಳಿದ್ಲಾ ನನಗ ಆದ್ರಿತ್ ಒಟ್ಟ ಆ ಬಾಳ ಹೊಲಸದಾಳು ನೀ ಎಷ್ಟು ಸ್ವಚ್ಛ ಇರ್ತಿ ನಿನ್ನಂಗ ಯಾರನೂ ನೋಡೇ ಇಲ್ ನೋಡಂದ ಹಂಗರ ಏಸ್ ಮಂದಿ ತುಲ್ಲ ನಿನ್ ತುನಿ ಆಡಿ ಬಂದತೇನಿ ನಾನು ಮನ್ನಿ ನಿನ್ನಂಗ ಯಾರ್ದು ಇಲ್ಲ ನಿನ್ನಂಗೆ ಯಾರು ಸ್ವಚ್ಛತಾ ಇಲ್ಲೋ ಎಲ್ಲಾ ಕಡೆ ಸ್ವಚ್ಛ ಆತೀನಿ ನಾನ್ ನಿನ್ ಮಾಡಾಕತ್ತರ ಮೂಡ್ ಬರ್ತತಿ ನೀ ಮಾತಾಡಕರ ಮೂಡ್ ಬರ್ತತಿ ಅಂದ ನಿನ್ನ ಯಾರು ಆಗುದಿಲ್ಲ ನೋಡ ಬೆಕ್ಕಾದಂತ ಇವತ್ತು ಐಶ್ವರ್ಯ ಅಂದ್ರು ಅಂದ್ರೂ ಆಗುದಿಲ್ಲ ನೋಡಂದ ಹಂಗಾರ ಏಸ್ ಮಂದಿ ತುಲ್ಲಾಕ್ ಹೋಗಿ ಬಂದತ್ನಿಂದ ಹೇಳ ಮೊದಲ ಚಲೋ ಮಾಡಿರಿ ಇಟ್ ಎಲ್ಲಾ ನೀ ಎಲ್ಲಾರ್ದು ನಂದ ಹೊಗಳಾಕತಿ ಅಂದ್ರ ಏಸ್ ಮಂದಿ ತುಲ್ಲಾಗರ ನೋಡಿ ಬಂದದಿನಿ ಎಸ್ ಮಂದಿ ತುಲ್ಲಾರ ನೋಡಿ ಬಂದ ನನಗೆ ಹೊಗಳಾಕತಿಯಣ್ಣಿ ನೀ ನೀವ್ ಅಪ್ಪ ಒಂದಿನ ಒಬ್ಬ್ರತ ಅವ್ನು ಅಂದ ನೀವ ಅದನ್ನೆಲ್ಲಾ ಹೊಲಸ ಒಬ್ಬರು ಗಿಟ್ ಇರ್ತತಿ ಈಗ ಐನ್ಲಾ ಕ್ಯಾರಿ ಹಾವ್ ಐತತ್ತ ಈಟ ಕಾಳತ್ತ ಏನ ಏನ ಹಿಡ್ಲಿ ಎಂತ ಕ್ಯಾರಿ ಅವತ ಅಂತ ನಗರ ಹಿಂಗ ಹೊಲಸ ಮಾತಾಡ್ತಾ ನೀವ ಮತ್ತು ಆ ನಾಡಿ ಕಾಣ್ತತಿ ಚಂದ್ರ ನಾಡಿ ಕಾಣ್ತತಿ ವಾಯು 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 ಹೊಲಸ ನೀವ್ ಹಂಗಂದ್ರ ಅದ್ ಮ್ಯಾಲ ಕಾಣ್ತಿರ್ತತ್ಲಾ ಕಣ್ಮಕ್ಳದ ಹಂಗ ಬಾಳ ಕಾಣ್ತೇತಿ ಲಕ್ಷ್ಮೀದ ಹಂಗ ನಿಂದ ನೋಡ್ಕೊಂಗಿಲ್ಲ ಒಂದ್ಕ್ ಹೋದಾಗ ಸಣಸ್ಕೋದ್ ಗೊತ್ತಾಗಿಲ್ಲ ಇಲ್ವಾ ನಾ ಏನ್ ನೋಡ್ಕೊಂಗಿಲ್ಲ ಬಗೆ ಇಲ್ಲ ಹ್ಮ್ ಹ್ಮ್ ಗೊತ್ತಾಕತಿಲ್ಲ ಹಂಗ ಮ್ಯಾಲ ಚಂದ್ರಿ ಗೊತ್ತಿ ಇರ್ತತ್ಲ ಅದ್ ವ್ಯ ಮ್ಯಾಲ ಬ್ಯಾಳಿ ಗೊತ್ತಿ ಇರ್ತಾ ನಂಗ್ ಕಾಣ್ತೇನ್ ನಿಂದ ಹಂಗಿರೋದ ಹಂಗಿರದ ಎಲ್ಲಾರು ಪ್ರತಿಯೊಬ್ಬರು ಹೆಣ್ಮಕ್ ಇರತೈತಿ ಇಲ್ಲ ಒಬ್ಬೊಬ್ಬರು ಕಾಣೋದಿಲ್ಲ ಅಂದ್ರ ಒಬ್ಬೊಬ್ರು ಅಂದ್ರ சண்ட இல்ல தான் நக ஏழனே தனக்கு சண்டிவல ஒவ்வொரு ஃபுல் பாக் அருகேனா இரத்தி அது காணங்க அது அசன்கான காண பத்த ರಿಯವಾ ಅದ ಕಾಣ್ಬೇಕು ಅಂದ್ರೆ ಇಂಟರೆಸ್ಟ್ ವರನ ಅಂತ ಹ್ಮ್ ನಾನು ಇನ್ನೊಮ್ಮೆ ಹೇಳ್ತೀನಿ ಏ ನನಗೆ ಒಬ್ರು ಹೇಳ್ಯಾರು ಅದು ಒಬ್ರು ಹಿಂಗ ಒಳಗ್ ಹೋಗಿರತತ್ತು ಅದನ್ನ ಹಿಗ್ಗಿಸ್ ನೋಡ್ತಾರ ಯುವಾ ಹಲಸಚಿ ಹಾಂಗ್ ನೋಡ್ತಾನ ಯುವಾ ಯುವಾ ಅಲ್ಲಿ ಇತೆ ಇಲ್ಲಿ ಇತೆ ತಿವೋ ಹಲಸ ನಮ್ಮದು ಹಾಂಗ್ ಪೂರ್ತಿ меಹಾಲ್ ಕಾಣೋದಿಲ್ವಾ ಅಕೀ ಪೂರ್ತಿ ಮ್ಯಾಲ ಕಾಣತಕತ್ತಾ ಲಕ್ಷ್ಮಿ ಅಂದ್ರ ಅವ್ರು ಅವರು ಒಬ್ರು ತರ ಹಾಕಕ ಹಿಂಗ ಅಗಟ್ಕಿ ಮ್ಯಾಗ ಅದು ಕುತ್ತ ಹಿಂಗ ಅಗಟ್ಕಿಗ ಅದು ಹಿಂಗ ಜಾಸ್ತಿ ಕಾಸ್ಕೊಂಡಿರ್ತಾರಲ್ಲ ಅದ ಕಾಣ್ತೇತಿ ಮತ್ತ ಅವ್ರ ನಮಗತೆ ನಾವು ಬ್ಲೆಡ್ ಯೂಸ್ ಮಾಡ್ತೇವ ಅವ್ರ ಬ್ಲಡ್ ಯೂಸ್ ಮಾಡಂಗಿಲ್ಲ ಅದ ಎದನ್ ಯೂಸ್ ಮಾಡ್ತಿರ್ತಾರ ಅಂದ್ರ ಆ ಗೌಟಿ ಔಷಧ ಯೂಸ್ ಮಾಡ್ತಾರ ಅವ್ರ ಕೆಟ್ಟ ಸ್ಪೆಲ್ ಬರ್ತಿರ್ತೇತಿ ನೋಡಿದ ಗೊತ್ತ ಹಾ ಆ ಪುಡಿ ಯೂಸ್ ಮಾಡಿದ್ರ ಅಂದ್ರ ಅದ ಜಾಸ್ತಿ ಇದಕ್ಕೇತಿ ನನಗ ಫಸ್ಟ್ ಇದ್ದಾಗ ಮಕ್ಳ ಅದೊಂದು ಪೇಲಾತತ್ ಹಿಂಗೆ ಹ್ಮ್ ಹ್ಮ್ ಅದು ನನಗ ಹಿಂಗ ನನ್ ಬರೋ ಬಂದಿರ್ಕಿಲ್ಲ ಅವಾಗಿನ ಕೂದಲ್ ಬರ್ತಾರ ನನಗ ಅಂದ್ರೆ ನನಗ ದವಾಖನ್ಯಾಗೇನೋ ಮನ್ಯಾಗ ಹಾಡದ ಮಾಸದು ಹಚ್ಚಾರತ್ ನನಗ ಹಂಗಾಗಿ ನನ್ ಕೂದಲ ಬಂದಿರ್ಕಿಲ್ಲಾ ಜಲ್ದಿ ಅಂತೆ ನಮ್ಮ ಏನ್ಮಿಡ ಬಂದ್ರೂ ತೋರ್ಸಿ ಹೊರಗ್ ಹಾಕಿ ಚಳಕಾ ಮಾಡ್ತಿದ್ಯಾ ಫಸ್ಟ್ ಇದಾಗಿಂದ ಹಂಗಾಗಿ ನಮ್ಮ ಹೂವಿಗೆ ಹೇರ್ ಬರೀ ಸಿಟಿ ಬರ್ತಾವ ಸಿಟಿ ಬರ್ತಾವ್ ನಮ್ಮ ಏನೂ ಹೇಳ ಪೂರ್ತಿ ದಿನ್ ಬಿದ್ದಿದ್ದು ಎಂಟರಾಗ ಬಿದ್ದಿತ್ತು ನನಗ ಸಣ್ಣ ಕಿದ್ನ ಹಂಗಾಗಿ ಡಾಕ್ಟರ್ಗು ನಮ್ಮ ಮನ್ಯಾನ ಅವ್ರನು ಬೆದಿದ್ರು ಸಣ್ಣ ಹುಡುಗಿ ಪ್ರೆಗ್ನೆಂಟ್ ಮಾಡಿದ ಅದೇನಾಯ್ತು ಒಳಗ ಕೂಸ್ ಏನೈತಿ ಪಟ ಸುಖ ಹ್ಮ್ ಆಗಿತ್ ಅಕ ಚಂದ ಐತಿರ ಕಡ ಕಾಲ ಹಂಗೈ ಎಲ್ಲಾ ಮಾಸ ನೀಲಿ ವರ್ಣ ಆಗಿತ್ತ ಜಾಸ್ತಿ ಅಂದ್ರ ಬಾಳ ಜಾಸ್ತಿ ಬಡದಿದೀವ್ ನನ್ ಹ್ಮ್ ಬರೀ ಹಂಗಾಗಿ ನಮ್ಮ ಅವ್ವ ಈಕಿ ಏನ್ರ ಹೇಳಿದ್ರ ಸಿಟ್ಟ ಬರ್ತಾಳ ಗೊತ್ತ ಅಂದ ನಮ್ಮ ಆಯಿ ತೀರ ಕರದಿದ್ದ ಇದನ್ನ ಔಷಧ ತಗೊಂಬಂದಾಳ ಅದನ್ನ ನಮ್ಮ ಆಯಿ ಹಾಕಿ ಬರ್ತೇವ ಅಂತ ಪುಡಿ ಸ್ಮೆಲ್ ಬರತ್ತ ನೋಡಿದ್ರ ಏನ ಕೆಟ್ಟ ಯಪ್ಪಾ ಅದ ನನಗ ವಟ್ಟ smell ಆಗಿ ಬರುವಾತ ನಮ್ಮ mummy ಈ ಕೂದಲ ಹೊಕ್ಕಾವ ಇದನ್ನ ಹಚ್ಚಕೊ ಅಂದಿಲ್ಲ ಆಕಿ ನನಗ ಇದನ್ನ ಯೂಸ್ ಮಾಡ್ತಂಗಿ ಕಿ ಇದನ್ನೆಲ್ಲಾ ಹಚ್ಚಕೊ ಅ ಮತ್ತ ಡೆಲಿವರಿ service ಆಕ್ಕೆತಿ ಅಂದ್ಲು ವಾ ನನಗ ಆ ಕೂದಲ ಹೊಕ್ಕಾವ ನನಗ ಏನ ಗೊತ್ತ ಅದನ್ನ ಕೂದಲ ಬಂದಿದ್ದು ಬಿಟ್ಟಿದ್ದು ನಮಗ ಗೊತ್ತಿಲ್ಲ ಅದ. బందర్కెల్ నా హో హిట్ కు హిన్ బాడి అంత అద అద ఇన్ఫెక్షన్ ఆగి నిన్ఫెక్షన్ ఆగి అదన ಇನ್ಫೆಕ್ಷನ್ ಅದಕ್ಕಾಗಿನ ಅದು ಬ್ಯಾರೆ ಅಂತ ಅದನ್ನ ಯೂಸ್ ಮಾಡಿದ ಯಾಕೆ ಹಂಗೇತ ಅವ್ವಾನ ನೆಕ್ಸ್ಟ್ ಮತ್ ಪ್ರೆಗ್ನೆ ಅದ ಕೇಳಿದ್ನಿ ಅದನ್ನ ನಾಸ್ತಿದ್ನೆ ಸಣ್ಣ ಕಿದ್ನಿ ಕೇಳುವ ಅಂತ ಅದ ಧೈರ್ಯ ಇದಗ್ನೆಂಟ್ ಆದಿಂದ ಹಿಂಗ ಆಗೇತ ಮಮ್ಮಿ ಅಂತ ಅದ ನೀನ ಕೂದ ಬಂದಿದ್ ಆಗ್ಬಿಟ್ಟಿದ ನನ್ ಹೇಳಬೇಕಲ್ಲ ನೀ ಹೇಳೇ ಹಿಡಿಯಿಲ್ಲಾ ಹಂಗ ಹಚ್ಕೊಂಡದಿ ಅದ ಇನ್ಫೆಕ್ಷನ್ ಆಗ್ಬಿಟ್ಟೇತಿ ನಾ ಡಾಕ್ಟರ್ನ ಕನ್ಸೆಪ್ಟ್ ಮಾಡಿ ನಾನ್ ಹಿಂದಗಡೆ ಹಿಂಗ್ಯಾಕಾಗೈತಿ ನನ್ನ ನೀ ಅದನ್ನ ಯೂಸ್ ಮಾಡಬಾರ್ದಾಗಿತ್ತು ನಿಮಗ ನೀವ್ ಅದನ್ನ ಯೂಸ್ ಮಾಡ್ಯಾರ ಹಿಂಗ ಹಿಂಗಾಗೇತಿ ಅಂದ್ರ ಅವ್ರ ಒಬ್ಬೊಬ್ಬರ ಅಂತೂ ಫುಲ್ ಹೊರಗ ಇರತದ ಅದ ಇನ್ಪೆ ಅವು ಹಂಗ ಆಗಿರ್ತಾವಕ್ಕ ಅದನ್ನ ಯೂಸ್ ಮಾಡ್ತಾರಲಾ ಕಂಟಿನ್ಯೂ ಯೂಸ್ ಮಾಡಾರ ಆಗಿರ್ತಾವ ನಾ ನನಗ ಕೂದಲ್ ಬರ್ದನಾ ಯೂಸ್ ಮಾಡಿಲ್ಲ ನನಗ ಹಂಗಾಗೈತಿ

ಹೆಂಗ ಮುದುಕ ನನಗ್ ಅವ ಅಂತ ಅಯ್ಯೋ ಆ ನಿನ್ನಿಂದ ನಾ ಬಾಯಿಲೆ ಕೇಳೋದಾತ ಗಿಡ್ಡ ನನಗ್ ಇದೇನು ಗೊತ್ತಿಲ್ಲ ಇನ್ನ ಮುದುಕ ಅಂತ ಹೌದ ಹೌದ ನಾನು ನನ್ ತಂಗಿನ್ ಮದ್ಲ ಏಜ್ ಆಗಿತ್ತ ಅವ್ yes ಮದ್ವಿ first ಮದ್ವಿ ಮಾಡಿ ಕೊಟ್ಟಾವ್ ಫುಲ್ ಏಜ್ full age ಆಗಿತ್ತ ಅಕ್ಕಾ ಅವ್ನ್ದ ಎಲ್ಲಾ ಸಾಮಾನ್ ಮುದ್ದಿ ಆಗೇತಿ ಅಂತ ಅಂದ ಜಗಳಾ ಮನಿಗ್ ಬಂದ್ ನಮ್ ತಂಗಿ ಅವ್ನ್ದ ಎಲ್ಲಾ ಸಾಮಾನ್ ಮುದ್ದಿ ಆಗೇತಿ ಈಕಿ ಅರ ಹದಿನೈದ್ ವರ್ಷದ ಹುಡ್ಗಿ ಅಲ್ಲೆ ವರ್ಷದ ವರ್ಷದ್ ಗಂಡ್ಸೆ

ಈಗ ಯಾರ ಏನ್ ಹೇಳ್ಕೊಟ್ಟಾರ ಏನ್ ಯಾರ ಏನ್ ಹೇಳ್ಕೊತೀರ ಸುಮ್ ನನ್ ಅಂತಂದ ಹೇಳಿನಿ ಅಂತ ಗಪ್ಪ ಆದ್ರ ಅವ್ರಿಗೆ ಕಾಲ್ ಒಂದ ನೋವೇತಾಲು ಮತ್ ಹೆಂಗ ಮಾಡಿದ್ರಿ ಕಾಲು ಒಂದ್ ತಿಂಗ್ ಸೆಕ್ಸ ಬಂದಿ ಅಯ್ಯೋ ಬಂದಾಗ ಇನ್ಕ ನೀನ್ ಒಂದ್ ತಿಂಗ್ ಬಂದಾಗೇತಿ ಕಾಲ್ ಒಂದ್ ಹಿಂಗ್ ಮಾಡ್ಕೊಂಡ್ ಗೊತ್ತ ನೀನ್ ಮತ್ ಒಂದ್ ತಿಂಗ್ಳು ಹೋಗತಂದ ಏನ್ ಮಾಡ್ಯಾರ ಕಾಟ ಬಗ್ಗಿ ನಿಂದರ್ಸಿ ಮಾಡ್ಯಾರ ಹೌದು ಇವ್ನು ಹಂಗ ಮಾಡ್ತಾನಿ ಹಂಗ ಮಾಡ್ತಾನಿ ಬಗ್ಗಿ ನಿಂದರ್ಸಿ ಮಾಡಿದಾರ ಕಾಟ ಅದಕ್ಕ ಬಗ್ಗಿ ನಿಂದರ್ಸಿ ಮತ್ತ ಎದ್ದ ಎದ್ದ ಮಾಡ್ತಾರ ಯವ್ವಾ ಹೊಲಸ ಎದ್ದ ನಿಂತ ಏನ ಇಲ್ಲವಾ ಅಕ್ಕ ನನಗ ಬರೋದಿಲ್ಲ ಕ್ಯಾಪ್ಟನ್ ಕಾಲ ಕೈಯ ಸೋತ ಬರ್ತಾವು energy ಕಡಿಮಿ ಆಕ್ಕೆತಿ ನೋಡ್ ನನಗ ಏನ ನಿನಗೇನ ನನಗೇನ ಗೊತ್ತಿಲ್ಲ ನೋಡ್ ಮತ್ತ ನಿನಗ ಪ್ರೋತ್ಸಾಹ ಕೊಡಾಕ ಆಗಾಂಗಿಲ್ಲ ನೋಡ್ ಹಂಗಾಗಿ ನಿಂದರ್ಸ್ತಾರ ಅವ್ರ. ಹ್ಮ್ ಘಾಟ್ ಆಗಿ ಬಗ್ಗಿಸೇ ಮಾಡ್ತಾರ ಕಾಲ್ ನೋವ್ ಇದ್ರು ಒಮ್ಮೊಮ್ಮೆ ಯವ್ವ ಇವ್ ಎಲ್ಲ ಮಾಡ್ಯಾನಲ್ಲ ಅವ್ನೆಲ್ಲ ಮತ್ ಕುತ್ ಮಾಡೋದ್ ಅತ್ ಯವ್ವ ಏನ್ ಹೊಲಸ್ ಅದಾನ ಯವ್ವ ದೇವ್ರೆ sofa ಮ್ಯಾಗ್ ಕುತ್ ಘಾಟ್ ಮ್ಯಾಗ್ ಕುತ್ ಮಾಡೋದ್ ಅವೆಲ್ಲ ಗಲೀಜ್ ಆಗಂಗಿಲ್ಲ ಕ್ಯಾ ರೀ ಹಾಲ್ ತೆಗಿಯೋದಿಲ್ಲ ಅವ್ನ ಕುತ್ ಮಾಡೋದ್ ಹ್ಮ್ ಘಾಟ್ ಮ್ಯಾಗ್ ಕಾಟಾದ್ ಘಾಟ್ ಆದ್ ಮ್ಯಾಗ್ ಕುತ್ ಮಾಡೋದ್ ಅತ್ ಯವ್ವ ಏನ್ ಹೊಲಸ್ ಅದಾನ ಮತ್ ಅಣ್ಣ ಮಾಡೋದ್ ಅವ್ನ ಅಲ್ಲೇನಾರ ಮಾಡ್ತಿ ಬಿಡು ಗದ್ಲಾ ಮತ್. ನಾವ್ ಮ್ಯಾಲ್ ಹೋಗಿರ್ತಿವಲ್ಲ ನಾ ಅಂತೂ movement ಮಾಡೋದ್ರಲ್ಲಿ ದೇವ್ರೆ ನನಗ್ ಕೆಟ್ಟ ಅಸಹ್ಯ ಅನ್ಸ್ತಿತ್ತು ನಾ ತಾನ movement ಮಾಡ್ತಾನ ನಮ್ಮನ್ನ ಗಂಡ್ಸರ್ ಗತಿ ಮ್ಯಾಲ್ ಹೆಂಗ್ ಮಾಡೋದು ನನಗ್ ಕೆಟ್ಟ ಅಸಹ್ಯ ಅನ್ಸ್ತೈತಿ ಯವ್ವಾ ಗಂಡ್ಸರ್ ಮ್ಯಾಲ್ ಹೋಗಿ ಮಾಡ್ತಾ ಇರ್ತೀವ್ ವಾ ಗಂಡ್ರೆ ಅಮ್ಮಿ ಅಯ್ಯೋ ಹಂಗ್ ಅದಕ್ಕೆ ಏನ್ ಸಮಾನ ಇದೆ ಮಾಡ್ತಾರ ಅಲ್ವಾ ನನಗ್ movement ಮಾಡೋದಿಲ್ವಾ ನಾ ನಿನ್ ಬರ ಕೆಟ್ಟ ನೋಡ್ ನೀನ movement ಮಾಡ್ಕೊತನ ನಾನು ಹೋಗುದಿಲ್ಲ ಮ್ಯಾಲ್ ಹೋಕ್ಕೇನಿ ಹೋಗುದಿಲ್ಲ ನಾನು movement ಮಾಡ್ತೇನಿ ಮ್ಯಾಲ್ ಹೋಗಿ. ജോത്താന മൂമെന്റ് മാനസ് മാത്രണ ರೊಮ್ಯಾನ್ಸ್ ಮಾಡಕ್ ಆದ್ರೆ ಸೆಕ್ಸ್ ಮಾಡಕ್ ಹ್ಮ್ ಸೆಕ್ಸ್ ಮಾಡಕಿಲ್ಲ ಹ್ಮ್ ರೊಮ್ಯಾನ್ಸ್ ಮಾಡೋದ್ ಅಷ್ಟ ಮತ್ ಅವ್ರಿಗೆ ಮುಂಜಾನೆ ಮ್ಯಾಗ್ ಒಂದ್ ರೌಂಡ್ ಸುತ್ತಾಕಿ ಹಾಕಿ ಹೇಳ್ತಾರ ಅವ್ರು ಹೌದಾನ ಹ್ಮ್ ಯಾಕಂದ್ರೆ ಹುಡುಗರು ಇರ್ತಾವಲ್ಲ ನಮ್ಮ ಮನೇಲಿ ಜಲ್ದಿನ ಎಂಟಕ್ಕ ಹೋಗಿರ್ತಾರ ನಮ್ ಗಂಡ ಎಂಟೂವರೆ ತಕ ಮಕೋತಾನ ಹ್ಮ್ ಮೂಮೆಂಟ್ ಅಂದ್ರ ಜಲ್ದಿ ಹೇಳೋದಿತ್ ಅಂದ್ರ ಆರ್ ಗಂಟೆಕ ಇದ್ದಿರ್ತನ ಹಿಂಗ ಅವ್ರ ಅಂದ್ರ ಅವ್ರಿಗೆ ಜೆಸಿಬಿ ಕಳ್ಸಾಕ ನಡ ಒಂದ್ ಸ್ವಲ್ಪ weak ಐತೆ. ಹಂಗಾಗಿ ನೀವ್ ಸ್ವಲ್ಪ ರೂಲರ್ ಗತ್ತ ಉಳ್ಳ್ಯಾಡಿ ಹೋಗ್ಬೇಕವನ್ ಮ್ಯಾಗ ವೇಟ್ ಇಲ್ಲತ್ತರವ್ರೇಟ್ ನಾ ಹೇಳತ್ತ ಅಂತ ವೇಟ್ ನಾನ ವೇಟ್ ಇಲ್ಲತ್ತವ್ರ ಹಂಗಾಗಿ ಉಳ್ಯಾಡ್ ಹೋಗುದವ್ರ ಮ್ಯಾಗ ಒಂದ್ ಸ್ವಲ್ಪ ಅದ್ರ ಸಲುವ ಉಳ್ ಮಾತ್ರ ಹಂಗ ಮ್ಯಾಗ ಹ್ಮ್ ಹೋಗಿರ್ತಾರ

ಹ್ಮ್ ಹ್ಮ್ ಆ ಇನ್ನ ಬಂಬ್ ಜೋಡ್ಸೋದೈತಕ್ಕಾ ಹ್ಮ್ ಇನ್ನ ಇವಾಗ ಆಕೈತಿ ಒಂದು ಬಗಲಾನುಸ ಅದ ತಕ್ಕೊಳುದಿಲ್ಲ ಏ ಲಕ್ಷ್ಮಿ ಹೆಂಗ್ ಗೊತ್ತಂದ್ರ ನಿಮ್ಮ ಆಯಿ ಇದ್ರಾಗ ಎಂಥಾದ್ ಜಂಪರ್ ಹಾಕ್ಯಾಳ ಹಿಂಗ್ ಮ್ಯಾಲ್ ಕೈ ಮಾಡೋಳು ಹೂವು ಎಲ್ಲ ಸಂಟ ಹಂಗ ಕಾಣಾಕತ್ತಿದ್ದು ಹ್ಞೂ ನಾ ನಮ್ಮಲ್ಲಿ ಒಂದ ಐತಿ ಹುಡಿಗಿ ಹೆಂಗ ಹೊಲಸು ನಮ್ಮಲ್ಲಿ ಒಂದ್ ಹುಡುಗಿ ಐತಕ್ಕ ಅದು ಏನ ಹಂಗ ಹಂಗ ಗಲ್ಲಿ ಇಟ್ ಹೋಗ್ ಹುಡ್ಗ ಆಮೇಲೆ ನಮ್ಗೇನ್ ಗಾ ಹೋಗುದಿಲ್ಲ ಮತ್ ಇವ್ ಇಟ್ಟ ನೌಕ್ರಿ ಮಾಡ್ತಾನು ಈಕಿ ಮಾನಿಂಪುರ್ಕ್ ಬಂದ್ ಇಟ್ಟು ವರ್ಷ ಆತು ಒಂದ್ ಇಟು ಇಂಪ್ರೂವ್ಮೆಂಟ್ ಆಗಿಲ್ಲ ನೋಡಿ ಲಕ್ಷಿಮಿ ಒಟ್ಟ ಇಂಪ್ರೂವ್ಮೆಂಟ್ ಇಲ್ಲ ನಾನ ಈಗ ನಮ್ಮನ್ ನೋಡಿ ಐಬ್ರೋ ಮಾಡ್ಸೋದು ನಮ್ಮನ್ ನೋಡಿ ಒಂದ್ ಸಣ್ಣ ಟಿಕಾಳು ಹಚ್ಚೋದು ಮಾಡಾಕತ್ತ ಇಲ್ಲ ಮಾರಮ್ಮನ್ ಗೊತ್ತ ಎಂಟನೇ ಕುಂದ್ರು ಟಿಕಾಳು ಹಚ್ಚಿ ಬಿಡ್ತಿತ್ತು ಯಾವ್ದೇವ್ರ ಹೇಳಕ್ ಬಂದಾಳೋ ಈಕೇನ್ಬೇಕು ಆ ನಮ್ನಿ ಇದ್ಲು ಎಂತ್ ಸೀರೆ ಉಡ್ತಿದ್ಲು ಪಾಲಿಸ್ಟರ್ ಸೀರಿ ಅಂತ್ರಿಂಗ ಈಗ ನಮ್ಮ ಜಂತರ ಅರ್ತಾರ ಯವ್ವ ಈಗ ನಿಮ್ಮ ನಿಮ್ ಸೌತಿ ಅತ್ತ ಮಾತಾಡ್ತಾವ ಆಚ ಕಡೆ ಹುಣ್ಯನು ನಿಮ್ ಸೌತಿ ಅಂತ್ ಹಂಗ ಉಟ್ಕೊಂಡ್ ಬಾ ಮಡಗಂಡ ಇದ್ಲು ಈಗೇನ್ ಆಗ್ಯಾಳ ಅಂತಾರ ನಿನ್ ನೋಡ್ ನೋಡಿ ಮಾಡಾಕ್ ತಗೊಂಡ ಅಣ್ಣಮ್ ಅಂದ್ರೆ ಮಾಡಲಕ್ ಬಿಡ್ರಿ ನನ್ ನೋಡಿ ಇಂಪ್ರೆಸ್ ಆಗ್ಲತ್ತನ್ ನಾನು ಇನ್ನೊಬ್ರಿಗೆ ಜಯಂತು ಓದಿದಿಲ್ಲ ಈ ಸರಿ ಏನಿಲ್ಲ ಕೊಬ್ಬರಿ ಓದಿದ್ದಿ ಸರಿ ಯಾಕೆ ಈ ಸರಿ ಒಳ್ಳೆ ಮಿಳೆ ಮಂದಿ ಮಿನ್ಯಾಂಗ ಜಂತುಪ್ಪ ಹೊಲಸ ಇದಾವ್ ಹಾಸಿಗೆ ವಾಶ್ ಮಾಡಂಗಿಲ್ಲ ಏನ್ ನೀವ್? ಮಾಡ್ತಿ ಮಂದಿ ಮನ್ಯಾಗ್ ಚಾಪ್ಯಾಗ್ ಮನ್ನೆ ಒಂದ್ ಸಾರಿ ಆತು ಅದನ್ನ ಯಾರ್ಡ್ ದಿವ್ಸ ಸೂಟಿ ಇತ್ತು ತೊಳದ್ ಹಾಕಿ ಬಂದಿದ್ ಅವ್ನ ಅವ್ರು ತೊಳಿತಾರೇನ್ ಅವ್ನ ನಮ್ ಹಣ್ಮ ತೊಳಿತಾನ ಹ್ಮ್ ಮತ್ ಮನ್ನೆ ಏನೈತಿ ಕೊಬ್ರಿ ಎಣ್ಣಿ ಹೋಗಿದ್ವಿ ಹಂಗ ಒಂದ್ ಹಳಿ ಅರಿ ಬಿತ್ತು ಅದ್ರಲ್ಲಿ ವರ್ಷ್ ಬಿಟ್ಟ ಕೊಬ್ರಿ ಎಣ್ಣಿ ಹೋಗ ಪಂಕಳ್ ಕಟ್ ಹಾಕ್ ಅಲ್ಲೇಟ್ ಹಾಕ್ ಹಿಂದಟ್ ಹಾಕ್ ಮುಂದಟ್ ಹಾಕ್ ಎಲ್ಲಾ ಕಡೆ ಹಾಕಿದ ಡಬ್ಬಿ ಒಯ್ತಿರೋ ಇದ್ packet

ಹಿಂಗ ಇರ್ತಾರ ಮನ್ಯಾಗಿಂದ secret ಇವತ್ತ ತಗಿತಾನ ಅವ್ನ ತುಂಡ ಹರಿತಾನ ಇಲ್ಲಿ ನಮ್ಮ ಆಕಿನ ಗಾಡಿ ಮ್ಯಾಲ ಕುಂದರ್ಸ್ಕೊಂಡ ನಮ್ಮ ಮನಿ ಮುಂದ ಇಳದಾನ ಇಲ್ಲಿ ತಗಿತಾನ ಇವತ್ತ ಅವ್ನ ಯಾಕ ನಡಕೊತ ಬರಾಕ ಬರ್ತಿತಿಲ್ಲ ಆಕಿ ಸೂಳಿ ಅದ ಮತ್ತ ಇನ್ನ ಅವಂಗ ಹೂವ ಹಾರಸಬೇಕಲ್ಲ ಯಾಕ ಹಾರಸಿಲ್ಲ ಅನ್ನತೀನ ಯಾ ಹಾರಸ್ತಾನ ಬರ್ಲೆ ಅವ ಈಗ ಎಲ್ಲೇ ಈಗ ಡವಳೇಶ್ವರಕ್ಕ ಹೋಗ್ಯಾನ ಅಲ್ಲಿ ಮೇಟ್ಯಾರದ ಉಡದಟ್ಟ ಐತಿ ಇವತ್ತ ಹೋಗ್ಯಾನ ಅವ ನನಗೂ ಇತ್ತು ನನಗ ಕಣ್ಣ ಹೊಡಿದ ಕೈಗ ಹೋಗಿಲ್ಲ. ಆ ನಮಗೂ ಹೇಳ್ಯಾರ ಅಕ್ಕ ನಾವ್ ಹೋಗಿಲ್ಲ ಇನ್ನ ನಮ್ಮ ನಮ್ದು ಹೋಗುದ ಇತ್ತ ಇವತ್ತ ನನಗ ಯಾರ್ಡ ದಿವಸ ಆತ್ಲ ಬಾ ಅಂತ ಹೇಳಿ ಮೇಟಿ ಆಗಿ ಇಪ್ಪತ್ತ ಸರಿ phone ಹಚ್ಚಿದ ಯಪ್ಪಾ ನಂದ ಕಣ್ಣ ನೋವ ನನಗ ಆರಾಮ ಇಲ್ಲ ಇನ್ನ ನಾ ಹೋಗ್ಬೇಕಂತ ಎಲ್ಲಾ ರೆಡಿ ಆಗಿ ಕೂತಿದ್ದಿ ನನಗ ಯಾರ್ಡ ದಿವಸ ಆತ್ ಕಣ್ಣ ಒಂದ ನೋವ ಮಾಡ್ಯಾನು ನಾನು ಹೋಗುದ ಕ್ಯಾನ್ಸಲ್ ಮಾಡ್ಕೊಂಡ ಕುಂತ ನಮ್ಮ staff ಎಲ್ಲಾ ಅಲ್ಲೇ ಹೋಗಿದ್ರ ಅಕ್ಕ ಅವ್ರ ಹೌದ ನಮಗೂ personal ಆಗಿ ಇನ್ವೈಟ್ ಮಾಡ್ತಾರ ಅವ್ರ ಎಲ್ಲಾರಿಗೂ ಮತ್ತ ಕಂಠೀಕಾರ ಬ್ಯಾರೆ ಬಂದ ಹೇಳ್ಯಾರ ಹ್ಮ್. ವೈನಿನ್ ಕರ್ಕೊಂಬರೀ ಮಿಸ್ ಮಾಡಿ ಹೇಳ್ಯಾರ ಇವರ ಹೋಗುನು ನಡಿ ಅಂದ್ರು ನನ್ ಗೋಲ್ಡ್ ಎಲ್ಲಾ ಹೋಗಿ ಬ್ಯಾಂಕ್ ಒಳಗ ಇಟ್ಟದ ಸೈತರ ತಿರ್ಕಿಗತಿ ಅಟೆಂಡ್ ಆಗಂಗಲ್ಲ ಏನು ಅಟೆಂಡ್ ಆಗಂಗಿಲ್ಲ ಫಸ್ಟ್ ನನ್ ಗೋಲ್ಡ್ ಬಿಡಿಸ್ಕೊಡು ಆ ನಂತರ ನೀತಿ ಅಲ್ಲೆಲ್ಲಾ ಫಂಕ್ಷನ್ ಬರ್ತೀನಿ ಯಾವ ಫಂಕ್ಷನ್ ಕರಿಬೇಡ ಎಲ್ಲಿ ಕರಿಬೇಡ ನಾ ಎಲ್ಲಿ ಬರಂಗಿಲ್ಲ ಅಂತ ಹೇಳಿ ಇವಾಗ ಹೋಗ್ರೆ ಹೋಗ್ಯಾರ ಹ್ಮ್ ಹೋಗುದಿತ್ತು ಎಲ್ಲರೂ ಅಲ್ಲೇ ಹೋಗ್ಯಾರ ನೋಡ ಅವ್ನ ಬರ್ಲಿ ಅವ್ನ ನನಗೂ ಬಾ ಅಂದ ನಾ ಬರದ್ ನಂದ ಕಣ್ಣು ನೋವು ಇಟ್ಕೊಂಡ್ ಮಕ್ಕ ಬಾಸ್ಕೊಂಡ್ ಕರಿ ಮಸರಿ ಮಾಡ್ಕೊಂಡ್ ಎರಡ್ ದಿವ್ಸ ನಿದ್ದಿಲ್ಲ ಕಣ್ಣು ಬಾತತಿ ಮಕಾ ಬಾತತಿ ಬಾಸ್ಕೊಂಡ್ ಬರ್ಲಿ ಹೋಗ್ತೀನಿ ಅಲ್ಲೇ ಐತಿವತ್ ಮೇಟರಲ್ಲಿ ನಾನ ಹೋಗ್ಲಿಲ್ಲ ನಂದ ಕಣ್ಣು ಬಾಸ್ಕೊಂಡ್ ಏನ್ ಹೋಗ್ಲಿವ್ ಮಕಾ ಮಾಡ್ಕೊಂಡಿರ್ಬೇಕೇತಿಂತ ನಾನ ನಮ್ಮ ಪಪ್ಪಿಗೆ ಅವ್ರ್ ಮುಂದ್ ಹೇಳಾತನ ನಮ್ ಪಪ್ಪಿ ಗೆ ನಾನ ಮಾಡಿದ್ ಯಪ್ಪಾ ಆತ್ ಅದಕ್ಕೆ ಏನ್ ಕಡಿಮಿ ಇಲ್ಲ ಅಂತ ಬಂಗಾರ ಪಪ್ಪಿ ಮುದ್ದು ಇಂತಾವೆಲ್ಲ ಏನ್ ಕಡಿಮಿ ಇಲ್ಲ ಅಂತಾದ್ ಮಾತಾಡ್ತಾನ ಅಂತಾವ್ ಮಾತಾಡಿನ impress ಮಾಡೋದ್ ನಾವ್ ಹ್ಮ್ ನಮ್ ತಾಯಿ ನನ್ ಅಕ್ಕ ತಂಗಿಯರು ನನ್ ತಾಯಿ ನನ್ನ ತಾಯಿ ನನ್ನ ಮಕ್ಳು ಅಂತ ಮಾತಾಡ್ತೈತಿ ನನ್ ಮಗಳ್ ಇದ್ ನನ್ ಮಗಳ್ ಇದ್ ಅಂತ ನನ್ ನನ್ ಮಗಳು ಇದ್ ನನ್ ತಾಯಿನೂ ಇದ್ ನನ್ ಪಪ್ಪಿ ಇದ್ ಅಂತ ಎಷ್ಟ್ ವರ್ಷ ಮಕ್ಳ್ ಬರ್ತಾರಿ ಮಾಡಿಲ್ಲ ನಾನು ಬಾಳ್ observe ಮಾಡೇನಿ ಗೊತ್ತೈತೇನ್. ಎಷ್ಟೋ ವರ್ಷ ಹದಿನೆಂಟು ವರ್ಷ ಮಕ್ಕಳು ಬರ್ತಡೆ ಮಾಡಿಲ್ಲ ಮಕ್ಳು ಸಾಲಿಗ್ ಹೋಗಿಲ್ಲ ಅವ್ರ ಹೋಮ್ ವರ್ಕ್ ಮಾಡ್ಸಿಲ್ಲ ಏನೇನು ಇಲ್ಲ ಬರೇ ನನ್ ಹುಂಗ್ನಾಗ ಇದ್ದವ್ ಹದಿನೆಂಟು ವರ್ಷ ಈಗೇನ್ ನಾಕೈದು ವರ್ಷನ್ಯಾಗ ಹುಡ್ಗುರ್ ದೊಡ್ಡವಾಗನ ಮಂದಿ ತಲಿ ತುಂಬಾನ ಒಂದಿಟ್ ಸರ್ದ್ ನೋಡಿ ಯಾವಾಗಿಂದ ಸರ್ದನ್ ಗೊತ್ತೇನ ನಿಮ್ಮ ಆದ್ರಿಟ್ಟಿದ್ ಯಾವ್ದೋ ಮದಿ ಬಿತ್ ನೋಡಿ ಪಲ್ಲಿ ತಂಗಿದ ಹ್ಮ್ ಅವತ್ತಿ ಅವಾಗಿಂದ ಸರಿಯಾಕತ್ತಾನ ಆಕತ ಅವ್ ನನ್ ಜೋಡಿ ಅಂದ್ರೆ ಈಗ ನಾ ಆಕೈದು ವರ್ಷನಾಗ ಆಕಿದ್ ಮದಿ ಬಿತ್ ನೋಡ್ ಯಾವಕ್ಕಿದು அவங்கேனாக்கொண்டாந்த் அத்தின் நோட் ஜகள நனேக்கா போன சுன்யா ஆக்கின் நன்கு ஏன் ஆக்கிந கீபா தீபா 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 மதிவித் நோட அவத்த நன்க ஆக்கி அவங்க ஃபுல் ஜோட அவத்தோகா பால்சக் கர்க்கோக்க நான் துடிகிலை நான்துலே பால்ச உதியா கர்க்கான நமக்கு மத்த சூரக்கணியாக ஏன் தான ஜெக்தாள் நான ಅವಾಗ ಅಂದಿಗೆ ನನಗ ಹತ್ ನೋಡ್ ಹಾಕಿದ್ ಗೋಕಾಕ್ ಪಾಲ್ಸಾ ದೀಪವ್ ಮದ್ವಿಗೆ ಮುಂದ ಕರ್ಕೊಂಡ್ ಹೋದ್ರೆ ಸುಕನ್ಯ ನನಗ್ ಪರಿಚಯ ಇದ್ಲ ಅವಾಗ ಯಾ ಅಕ್ಕ ಕರ್ಕೊಂಡ್ ಇಲ್ಲ ಅಂದ್ಲು ಅವ್ವ ಚಲೋ ಮಾಡಿದೆ ಯವ್ವ ಹೇಳಿ ಅಂದಕ್ಕೆ ನಾ ಅವ್ ಫೋನ್ ಹಚ್ಚ ಏ ರೀ ಮಗನ ಎಲ್ಲದಿ ಹತ್ ನೋಡ್ ನನಗ ಅವಂಗ ಸಾಡೆಸಾತ್ ಬೆಂಕಿ ಆವತ್ತಿನಿಂದ ನನ್ನ ಯಾಕ ಹೋದ್ ನಾನು ಹೇಳಿ ಕರ್ಕೊಂಡ್ ಹೋಗ್ಬೇಕು ನಾ ಏನ್ ಹೋಗ್ಬಾಡ್ತಿದ್ದೇನ ಈಗ ನಾ ಅಕ್ಕರ್ಸ್ನಾಗ ಮಂದಿ ದೊಡ್ಡ